ಇನ್ನು ಎಲ್ಲ ವಯಸ್ಸಿನವರನ್ನು ಕೂಡ ಕಾಡ್ತಾ ಇದೆ ಈ ಕೊರೋನಾ ಸೋಂಕು, ಯಾರನ್ನೂ ಕೂಡ ಬಿಡ್ತಾ ಇಲ್ಲ ಕೊರೋನಾ ಮಹಾಮಾರಿ. ಒಂಬತ್ತು ತಿಂಗಳ ಮಗುವಿಗೂ ಕೂಡ ವಕ್ಕರಿಸಿದೆ ಕೊರೋನಾ. ನಿನ್ನೆ ಐದು ವರ್ಷದೊಳಗಿನ ಹದಿಮೂರು ಮಂದಿಗೆ ಸೋಂಕು ಕಾಣಿಸಿಕೊಂಡಿದೆ. ಆರರಿಂದ ಹದಿನೈದು ವರ್ಷದೊಳಗೆ ಮೂವತ್ತೈದು ಮಂದಿಗೆ ಕೊರೋನಾ ಸೋಂಕು ದೃಢಪಟ್ಟಿರುವಂತದ್ದು. ಹಾಗೆ ಹದಿನೈ ಹದಿನಾರರಿಂದ ಇಪ್ಪತ್ತೈದು ವರ್ಷದೊಳಗೆ ನೂರ ಹತ್ತು ಮಂದಿಗೆ ಸೋಂಕು ಇರುವಂತದ್ದು ದೃಢಪಟ್ಟಿದೆ. ಟೋಟಲ್ ಆಗಿ ಒಂಬೈನೂರ ಹದಿನೆಂಟು ಕೇಸ್ಗಳಲ್ಲಿ ಕೊಡ್ತಾ ಇರುವಂತ ಲೆಕ್ಕ ಇದು. ಇನ್ನ ಇಪ್ಪತ್ತಾರರಿಂದ ಮೂವತ್ತೈದು ವರ್ಷದೊಳಗೆ ಇನ್ನೂರ ಹದಿನಾಲ್ಕು ಮಂದಿಗೆ ಕೊರೋನಾ ಸೋಂಕು ಇರುವಂತದ್ದು ದೃಢಪಟ್ಟಿದೆ. ಹಾಗೆ ಮೂವತ್ತಾರರಿಂದ ನಲವತ್ತೈದು ವರ್ಷದೊಳಗೆ ನೂರ ಎಪ್ಪತ್ತಾರು ಮಂದಿಗೆ ಸೋಂಕು ಇರುವಂತದ್ದು. ನಲವತ್ತಾರರಿಂದ ಅರವತ್ತು ವರ್ಷದೊಳಗೆ ಇದೇ ಆತಂಕ, ಇನ್ನೂರ ಮೂವತ್ತೆರಡು ಮಂದಿಗೆ ಸೋಂಕು ಇದೆ. ನಲವತ್ತಾರರಿಂದ ಅರವತ್ತು ವರ್ಷದೊಳಗೆ ಇರುವಂತ ವಯಸ್ಸಿನವರಿಗೆ ಇನ್ನೂರ ಮೂವತ್ತೆರಡು ಮಂದಿಗೆ ಸೋಂಕು ಇರುವಂತದ್ದು. ಇನ್ನ ಅರವತ್ತೊಂದು ವರ್ಷ ಮೇಲ್ಪಟ್ಟವರಿಗೆ ನೂರ ಮೂವತ್ತೆಂಟು ಮಂದಿಗೆ ಕೊರೋನಾ ಸೋಂಕು ಕಾಣಿಸಿಕೊಂಡಿದೆ. ನಲವತ್ತಾರರಿಂದ ಅರವತ್ತು ವರ್ಷದೊಳಗಿನವರಿಗೆ ಹೆಚ್ಚು ಸೋಂಕು ಕಾಣಿಸಿಕೊಂಡಿರುವಂತದ್ದು. ಇದು ಸಹಜವಾಗಿ ಆತಂಕವನ್ನ ಮತ್ತಷ್ಟು ಜಾಸ್ತಿ ಮಾಡ್ತಾ ಇದೆ. ಯಾಕೆಂದ್ರೆ ಈ ಇಪ್ಪತ್ತು ವರ್ಷದಿಂದ ನಲವತ್ತೈದು ವರ್ಷದ ಒಳಗೆ ಇರುವಂತವರಿಗೆ ಕೊರೋನಾ ಸೋಂಕು ಕಾಣಿಸಿಕೊಂಡಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಬೇಗ ರಿಕವರ್ ಆಗ್ತಾರೆ ಅಂತ ಹೇಳಲಾಗುತ್ತೆ. ಆದ್ರೆ ಈ ಕೇಸ್ ಮಾತ್ರ ಆತಂಕವನ್ನ ಸೃಷ್ಟಿ ಮಾಡ್ತಾ ಇದೆ. ಏನೋ ಗಮನಿಸ್ತಾ ಇದ್ದೀರಾ, ಕರ್ನಾಟಕಕ್ಕೆ ಜೂನ್ ಒಂದೇ ತಿಂಗಳಲ್ಲಿ ಬಿಗ್ ಶಾಕ್ ಎದುರಾಗ್ತಾ ಇದೆ. ಜೂನ್ ಮೊದಲ ವಾರ ಐದು ಸಾವಿರದ ನಾನೂರ ಐವತ್ತೆರಡು ಕೇಸ್ ದಾಖಲಾಗಿದ್ವು, ಅರವತ್ತೊಂದು ಜನ ಸಾವನ್ನಪ್ಪಿದ್ದಾರೆ. ಜೂನ್ ಎರಡನೇ ವಾರದಲ್ಲಿ ಏಳು ಸಾವಿರ ಕೇಸ್ಗಳು ದಾಖಲಾಗಿದ್ವು, ಎಂಬತ್ತಾರು ಜನ ಸಾವನ್ನಪ್ಪಿದ್ದಾರೆ. ಗಮನಿಸ್ತಾ ಇದ್ದೀರಾ, ನಿಮ್ಗೆ ತೋರಿಸ್ತಾ ಇದೀವಿ ಜೂನ್ ನ ಆತಂಕ ರಾಜ್ಯದಲ್ಲಿ ಯಾವ ರೀತಿಯಾಗಿ ಮನೆ ಮಾಡಿತ್ತು ಕೊರೋನಾದ ಆತಂಕ ಅಂತ. ಜೂನ್ ಮೊದಲ ವಾರ, ಎರಡನೇ ವಾರವನ್ನ ಗಮನಿಸಿದ್ರಿ. ಜೂನ್ ಮೂರನೇ ವಾರದಲ್ಲಿ ರಾಜ್ಯದಲ್ಲಿ ಸೋಂಕಿತರ ಸಂಖ್ಯೆ ಒಂಬತ್ತು ಸಾವಿರದ ನೂರ ಐವತ್ತಕ್ಕೆ ಏರಿಕೆ ಆಗುತ್ತೆ. ಸಾವನ್ನಪ್ಪಿದವರ ಸಂಖ್ಯೆ ನೂರ ಮೂವತ್ತೇಳು ಆಗುತ್ತೆ. ಜೂನ್ ನಾಲ್ಕನೇ ವಾರದಲ್ಲಿ ಹನ್ನೊಂದು ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರು ಕೇಸ್, ಅಂದ್ರೆ ನಿನ್ನೆಯ ಆ ಒಂದು ಡೇಟಾದ ಪ್ರಕಾರ. ಇನ್ನ ಸಾವನ್ನಪ್ಪಿದವರ ಸಂಖ್ಯೆ ನೂರ ತೊಂಬತ್ತೊಂದಕ್ಕೆ ಏರಿಕೆ ಆಗಿದೆ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸೌಮ್ಯ ಕಳಸ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸೌಮ್ಯ, ನೋಡ್ತಾ ಇದೀವಿ ರಾಜ್ಯದಲ್ಲಿ ಇನ್ನೂರು ಮುನ್ನೂರು ಕೇಸ್ಗಳು ದಾಖಲಾಗ್ತಾ ಇದ್ದಂತ ಸಂದರ್ಭ ಈಗ ಕಳೆದ ನಾಲ್ಕೈದು ದಿನದಿಂದ ಗಮನಿಸ್ತಾ ಇದ್ರೆ ನಾನೂರ ಐವತ್ತು ನಾನೂರ ಅರವತ್ತು ಕೇಸ್ಗಳು ದಾಖಲಾಗ್ತಾ ಇದ್ವು. ನಿನ್ನೆ ಒಂಬೈನೂರ ಹದಿನೆಂಟು ಕೇಸ್ ದಾಖಲಾಗಿದೆ. ಸಹಜವಾಗಿ ಆತಂಕ. ಇನ್ನು ಒಂದ್ ಕಡೆ ಸರ್ಕಾರ ಬೇರೆ ಲಾಕ್ ಡೌನ್ ಮಾಡಲ್ಲ ಅಂತ ಹೇಳ್ತಾ ಇದೆ. ಸೊ ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಕೇಸ್ಗಳು ದಾಖಲಾಗ್ಬೋದು, ರಾಜ್ಯದ ಜನರಲ್ಲಿ ಆತಂಕ ಇನ್ನಷ್ಟು ಹೆಚ್ಚಳವಾಗ್ತಾ ಇದೆ ಅಂತ?
ಹೌದು ಪೃಥ್ವಿ, ಈ ಒಂದು ಕೇಸ್ಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇರೋದನ್ನ ನೋಡ್ತಾನೆ ಇದೀವಿ. ನಿನ್ನೆ ಕೂಡ ದಾಖಲೆಯ ಮಟ್ಟದಲ್ಲಿ ಕರ್ನಾಟಕದ ಮಟ್ಟಿಗೆ ಇದು ನಿಜಕ್ಕೂ ತುಂಬಾ ದೊಡ್ಡ ಒಂದು ಸಂಖ್ಯೆ. ಬೆಂಗಳೂರಿನಲ್ಲೂ ಕೂಡ ಆರ್ನೂರಕ್ಕೆ ಇನ್ನು ಕೇವಲ ನಾಲ್ಕು ಸಂಖ್ಯೆ ಮಾತ್ರ ಕಡಿಮೆ ಅನ್ನುವಷ್ಟು ಕೇಸ್ಗಳು ಒಂದೇ ದಿನ ದಾಖಲಾಗಿರುವಂತದ್ದು. ಈ ಸಂಖ್ಯೆಗಳು ಹೆಚ್ಚಾಗ್ತಾ ಹೋಗುತ್ತೆ ಅನ್ನುವಂತಹ ಒಂದು ಅಂದಾಜನ್ನ ಆಲ್ರೆಡಿ ತಜ್ಞರು ಕೊಟ್ಟಿದ್ರು. ವಾರ್ ರೂಮ್ ಕಡೆಯಿಂದ ಕೂಡ ಆಗಸ್ಟ್ ಹದಿನೈದರ ಒಳಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಕೇಸ್ಗಳು ಕರ್ನಾಟಕದಲ್ಲಿ ಉಂಟಾಗುತ್ತೆ ಅನ್ನುವಂತ ಮಾಹಿತಿಯನ್ನ ಕೊಟ್ಟಿದ್ರು. ಸೊ ಇದೇ ಒಂದು ಸ್ಪೀಡ್ ನಲ್ಲಿ ಇಂಪ್ರೂವ್ ಗ್ರೋತ್ ಆಗ್ತಾ ಹೋದ್ರೆ ಅದರಲ್ಲೂ ಕಮ್ಯುನಿಟಿ ಸ್ಪ್ರೆಡ್ ಆಗಿರೋದೇ ಅತಿ ದೊಡ್ಡ ಒಂದು ಆತಂಕ ಅಂತ ಹೇಳಬೇಕು. ಯಾಕೆಂದ್ರೆ ಸೋಂಕಿನ ಮೂಲ ಯಾವುದು ಅಂತ ಗೊತ್ತಿರೋದಿಲ್ಲ. I L I ಮತ್ತು ಸಾರಿ ಕೇಸ್ಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಹೀಗೆ ಪರಿಸ್ಥಿತಿ ಮುಂದುವರೆದ್ರೆ ಬಹುಶಃ ಆಗಸ್ಟ್ ಎಂಡ್ ವರೆಗೂ ಕೂಡ ಇದು ಮುಂದುವರಿಯುತ್ತೆ ಅಂತ ಕಾಣುತ್ತೆ. ಯಾಕೆಂದ್ರೆ ಮೊದಲನೇ ಬಾರಿ ಟಾಸ್ಕ್ ಫೋರ್ಸ್ ಇದ್ರ ಬಗ್ಗೆ ಒಂದು ಅಂದಾಜನ್ನ ಮಾಡಿದಾಗ ಯಾವುದೇ ಒಂದು ಸಾಂಕ್ರಾಮಿಕ ಸೋಂಕು ಈ ತರ ಬಂದಾಗ ಕನಿಷ್ಠ ಪಕ್ಷ ಆರು ತಿಂಗಳು ಅದರ ಪ್ರಭಾವ ಹೆಚ್ಚಾಗಿರುತ್ತೆ, ನಂತರ ಅದು ಕಡಿಮೆ ಆಗುತ್ತೆ ಅಂತ ಹೇಳಲಾಗಿತ್ತು. ಸೊ ಆರು ತಿಂಗಳು ಅಂತ ನಾವು ಕೌಂಟ್ ಮಾಡಿದ್ರೆ ಆಲ್ರೆಡಿ ನಾವು ನಾಲ್ಕು ತಿಂಗಳನ್ನ ಮುಗಿಸಿದೀವಿ. ಇನ್ನು ಎರಡು ತಿಂಗಳು ತುಂಬಾ ಕ್ರೂಷಿಯಲ್ ಪೀರಿಯಡ್ ನಮ್ಮ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಕೂಡ. ಸೊ ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಅತಿ ಹೆಚ್ಚಿನ ಪ್ರಕರಣಗಳು ಕಂಡು ಬರುವಂತಹ ಒಂದು ಸನ್ನಿವೇಶ ಇವಾಗ ಇದೆ. ಕಮ್ಯುನಿಟಿ ಸ್ಪ್ರೆಡ್ ಜಾಸ್ತಿ ಆಗ್ತಾ ಇದೆ. ಅದ್ರ ಜೊತೆನಲ್ಲಿ ಜನ ಕೂಡ ಪ್ರಾರಂಭದ ಹಂತದಲ್ಲಿ ಆಸ್ಪತ್ರೆಗೆ ಬರ್ತಾ ಇಲ್ಲ. ಇನ್ನೂ ಜನರಲ್ಲಿ ಪ್ಯಾನಿಕ್ ಕಡಿಮೆ ಆಗಿಲ್ಲ. ಎಲ್ಲೋ ಒಂದ್ ಕಡೆ ಒಂದು ಸ್ವಲ್ಪ ಗಂಟ್ಲು ನೋವು ಬಂದ್ರೆ, ಜ್ವರ ಬಂದ್ರೆ ಸಾಕು, ನನಗೆ ಕೊರೋನಾ ಇದ್ದೇ ಬಿಡುತ್ತೇನೋ ಅನ್ನುವಂತಹ ಒಂದು ಆತಂಕ. ಆ ಆತಂಕದಲ್ಲೇ ಜನ ಆಸ್ಪತ್ರೆಗೆ ಹೋಗ್ತಾ ಇಲ್ಲ. ಸೊ ಆರಂಭಿಕ ಹಂತದಲ್ಲೇ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಯನ್ನ ಪಡೆದ್ರೆ ಈ ಒಂದು ಸೋಂಕನ್ನ ಕಂಪ್ಲೀಟ್ ಆಗಿ ಗುಣಪಡಿಸ್ಕೊಂಡು ಅವ್ರು ಬರ್ಬೋದು. ನೇರವಾಗಿ ಇದಕ್ಕೆ ಇಂಥದ್ದೇ ಅಂತ ವ್ಯಾಕ್ಸಿನೇಷನ್ ಇಲ್ಲ ನಿಜ, ಆದ್ರೆ ಇವಾಗಿನವರೆಗೆ ಕೊಡ್ತಾ ಇರುವಂತಹ ಎಲ್ಲ ಏನು ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ಸ್ ಏನ್ ಕೊಡ್ತಾ ಇದ್ದಾರೆ, ಯಾವೆಲ್ಲ ರೋಗ ಲಕ್ಷಣಗಳಿದೆ ಅದಕ್ಕೆ ಅಂತ ಕೊಡ್ತಾ ಇರುವಂತಹ ಚಿಕಿತ್ಸೆ, ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸೋದಕ್ಕೆ ಅಂತ ಕೊಡ್ತಾ ಇರುವಂತಹ ಔಷಧಗಳು, ಇದು ಅನೇಕರಲ್ಲಿ ಕೆಲಸ ಮಾಡಿದೆ. ಅನೇಕರು ಗುಣಮುಖರಾಗಿ ಮನೆಗೆ ಹೋಗ್ತಾ ಇದ್ದಾರೆ. ಸೊ ಅದನ್ನ ಗಮನಿಸ್ಕೊಂಡು ಜನ ಆರಂಭಿಕ ಹಂತದಲ್ಲೇ ಚಿಕಿತ್ಸೆಗೆ ಆಸ್ಪತ್ರೆಗೆ ಬಂದ್ರೆ ಆಗ ಮಾತ್ರ ಈ ಒಂದು ಸೋಂಕಿನ ಸಂಖ್ಯೆ ಕಡಿಮೆ ಆಗುತ್ತೆ, ಒಬ್ಬರಿಂದ ಮತ್ತೊಬ್ಬರಿಗೆ ಹರಡೋದು ಕಡಿಮೆ ಆಗುತ್ತೆ, ಕಮ್ಯುನಿಟಿ ಸ್ಪ್ರೆಡ್ ನ ಈ ಒಂದು ವ್ಯಾಪ್ತಿ ಏನಿದೆ ಅದು ಕೂಡ ಕಡಿಮೆ ಆಗುತ್ತೆ. ಆಗ ಮಾತ್ರ ಕೇಸಸ್ ನ ಕಂಟ್ರೋಲ್ ಅಲ್ಲಿ ಇಡೋದಿಕ್ಕೆ ಸಾಧ್ಯ. ಆದ್ರೆ ಇದು ಯಾವ್ದು ಆಗ್ತಾ ಇಲ್ಲ. ಎಸ್ಪೆಷಲಿ ಬೆಂಗಳೂರನ್ನೇ ನಾವು ನೋಡಿದ್ರೆ ಲಾಕ್ ಡೌನ್, ಸೀಲ್ ಡೌನ್ ನಾವು ಪ್ರತಿದಿನ ನಾವೇ ನೋಡ್ತಾ ಇದೀವಿ. ಯಾವ್ಯಾವ ಏರಿಯಾಗಳಲ್ಲಿ ಇದೆಯೋ ಆ ಏರಿಯಾಗಳಲ್ಲಿ ಕೂಡ ಜನ ಎಚ್ಚೆತ್ಕೊಳ್ತಾ ಇಲ್ಲ. ಅವ್ರ ಪಾಡಿಗೆ ಅವರು ಅನ್ನೋ ರೀತಿನಲ್ಲಿ ಆರಾಮಾಗಿದ್ದಾರೆ, ಓಡಾಡ್ಕೊಂಡಿದ್ದಾರೆ, ಗುಂಪುಗೂಡ್ತಾ ಇದ್ದಾರೆ. ಸ್ಯಾನಿಟೈಸ್ ಮಾಡೋದಿರ್ಬೋದು, ಮಾಸ್ಕ್ ಧರಿಸೋದಿರ್ಬೋದು, ಅದನ್ನ ಕೂಡ ಸರಿಯಾಗಿ ಜನ ಮಾಡ್ತಾ ಇಲ್ಲ. ಇನ್ನು ಹೋಮ್ ಕ್ವಾರಂಟೈನ್ ಅಲ್ಲಿ ಇರೋರು ಅವರು ಕೂಡ ಎಷ್ಟೋ ಜನರ ಮೇಲೆ ಎಫ್ ಐ ಆರ್ ದಾಖಲೆ ಆಗಿದೆ, ಆದ್ರೂ ಕೂಡ ಉಳಿದವರು ಎಚ್ಚೆತ್ಕೊಳ್ತಾ ಇಲ್ಲ. ಸೊ ಈ ಎಲ್ಲಾ ಒಂದು ವಿಚಾರಗಳ ಜೊತೆನಲ್ಲಿ ರಾಜ್ಯ ಸರ್ಕಾರ ಇದುವರೆಗೆ ಮಾಡ್ಕೊಂಡಿರುವಂತಹ ತಯಾರಿಯದ್ದೇ ಒಂದು ಪಟ್ಟಿ ಆದ್ರೆ ಇನ್ನು ಮುಂದೆ ಮಾಡ್ಕೊಳ್ಬೇಕಾದಂತಹ ತಯಾರಿಯ ಪಟ್ಟಿ ತುಂಬಾ ದೊಡ್ಡದೇ ಇದೆ.
ಈಗ ಇರುವಂತಹ ಒಂದು ಆಸ್ಪತ್ರೆಗಳಿದೆ, ಆಸ್ಪತ್ರೆಗಳ ಬೆಡ್ಗಳೆಲ್ಲ ಕಂಪ್ಲೀಟ್ ಆಗಿ ಫುಲ್ ಆಗ್ತಾ ಇದೆ ಆಲ್ಮೋಸ್ಟ್. ಸೊ ಹಾಗಾಗಿ ಈ ಒಂದು ಏನು ಹೋಟೆಲ್ಗಳನ್ನ ಜೊತೆಗೆ ನಂಬಿಕೆಗೆ ತಗೊಳ್ತಾ ಇದ್ದಾರೆ. ಎಲ್ಲೆಲ್ಲಿ ಏಸಿಂಪ್ಟಮ್ಯಾಟಿಕ್ ಕೇಸಸ್ ಇದೆಯೋ ಅವ್ರನ್ನೆಲ್ಲ ಹೋಟೆಲ್ ಇದು ಒಂದ್ ರೀತಿ ಹಾಸ್ಪಿಟಲ್ಸ್ ಕಂಪ್ಲೀಟ್ ಆಗಿ ಮುಗೀತು ಬೆಡ್ಸ್ ಎಲ್ಲ ಅಂತಂದ್ರೆ ಇಮಿಡಿಯೇಟ್ ಆಗಿ ಏಸಿಂಪ್ಟಮ್ಯಾಟಿಕ್ ಕೇಸಸ್ನೆಲ್ಲ ಹೋಟೆಲ್ಸ್ಗೆ ಶಿಫ್ಟ್ ಮಾಡೋದು ಅಂತ. ಸೊ ಅಲ್ಲಿ ಇನ್ನು ಎಷ್ಟು ರೀತಿನಲ್ಲಿ ನೋಡ್ಕೊಳ್ಳಿಕ್ಕಾಗುತ್ತೆ? ಯಾಕೆಂದ್ರೆ ಇದುವರೆಗೆ ಕೇವಲ ವಿಕ್ಟೋರಿಯಾ ಒಂದೇ ಸೆಂಟರ್ ಇತ್ತು, ಆ ಒಂದ್ ಸೆಂಟರ್ನ ಮಾತ್ರ ಕ್ಲೋಸ್ ಆಗಿ ಮಾನಿಟರ್ ಮಾಡಿದ್ರೆ ಮುಗಿತಿತ್ತು. ಈಗ ನಿಧಾನಕ್ಕೆ ರಾಜೀವ್ ಗಾಂಧಿ ಆಸ್ಪತ್ರೆ, ಬೌರಿಂಗು, ಕೆ ಸಿ ಜನರಲ್ಲು ಈ ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ಕೋವಿಡ್ ಸೆಂಟರ್ಸ್ ಆಗಿದೆ. ಇನ್ನು ಹೋಟೆಲ್ಗಳು ಕೂಡ ಆದ್ರೆ ಬಹುಶಃ ಬೆಂಗಳೂರಿನಲ್ಲಿ ಎರಡು ರಸ್ತೆಗೆ ಒಂದು ಕೋವಿಡ್ ಸೆಂಟರ್ ಅನ್ನೋ ರೀತಿನಲ್ಲಿ ಆಗ್ಬಿಡುತ್ತೆ. ಅದು ಮತ್ತಷ್ಟು ಅಪಾಯ. ಯಾಕೆಂದ್ರೆ ಹೋಟೆಲ್ಸ್ ಎಲ್ಲಾನು ಕೂಡ ಕಮರ್ಷಿಯಲ್ ಸ್ಪೇಸ್ಗಳಲ್ಲಿ ಇಲ್ಲ, ಅದ್ರ ಸುತ್ತಮುತ್ತ ಕೂಡ ಮನೆಗಳಿದೆ. ಆ ಮನೆಗಳವರು ಹೆದರುತ್ತಾರೆ, ಹೊರಗೆ ಬರೋದಕ್ಕೆ ಭಯ ಪಡ್ತಾರೆ. ಈಗ ಇರುವಂತಹ ಪರಿಸ್ಥಿತಿ ಸಾಲದು ಅಂತ ಇನ್ನೂ ಪರಿಸ್ಥಿತಿ ಇನ್ನು ಕೈ ಮೀರಿ ಹೋಗುವಂತ ಒಂದು ಸನ್ನಿವೇಶ ಸದ್ಯಕ್ಕಂತೂ ನಮ್ಗೆ ಕಾಣಿಸ್ತಾ ಇದೆ.
Okay
ಬಹುಶಃ ಜುಲೈ ತಿಂಗಳು ಮತ್ತು ಆಗಸ್ಟ್ ನಲ್ಲಿ ಈ ಪ್ರಕರಣಗಳ ಸಂಖ್ಯೆ ಮತ್ತಷ್ಟು ಹೆಚ್ಚಾಗ್ಬೋದು ಅನ್ನುವಂತ ಅಂದಾಜನ್ನ ತಜ್ಞರು ಮಾಡ್ತಾ ಇದ್ದಾರೆ. Prithvi.
okay thank you Soumya ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.